ಸರ್ ಸ್ಮೈಲ್ ಪ್ಲೀಸ್ ಸ್ಮೈಲ್ಗೆ ಏನೇನಿಲ್ಲ ಹಾಗೆ ತೆಗಿರಿ ಹ್ಮ್ ಮೊದಲು ಈ ಫೋಟೋನ ಯಾವ್ದು ನ್ಯೂಸ್ ಪೇಪರ್ ಕೊಡ್ಬೇಕು ನಮ್ಮ ಕೆಲವರು ಆಟೋ ರೆಂಟಲ್ಸ್ ಮಾತ್ರ ಚೆನ್ನಾಗಿ ಪ್ರಚಾರ ಮಾಡಿ ನಿಮ್ಮ ಕ್ಯಾಬ್ ರೆಂಟಲ್ಸ್ ಅವರು ಎಷ್ಟು ದಿವಸ ಅಂತ ಕಾಯ್ದೆ ಸರ್ ಸರ್ ನೀವ ಅಲ್ಲ ನಿಮ್ ನನ್ ನೋಡಿ ಎಷ್ಟು ದೋಸ ಆಯ್ತು ಅಂತ ಹೇಳಿ ಆದ್ರೂ ನೀವು ಸ್ಮೈಲ್ ಮಾಡಿಲ್ಲ ಸರ್ ನಮ್ ನಮ್ಮ ಯಾತ್ರಿ ಚಾಲಕರು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರ್ಬೇಕು ಬಿಡಿ ನಾನೀಗ ನಮ್ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ನ ಹೇಳ್ತಾ ಹೋಗ್ತೀನಿ ನೀವು ಸ್ಮೈಲ್ ಮಾಡಕ್ ಶುರು ಮಾಡ್ತೀರಾ ಏನ್ ಸರ್ ನೀವು ಕ್ಯಾಬ್ ರೆಂಟಲ್ ರೇಟ್ಸ್ ಬಗ್ಗೆ ಮಾತಾಡ್ತೀರಾ ಅಂತ ಹೇಳಿ ಊಟ ಕರ್ಕೊಂಡ್ ಬಂದಿದ್ದೀರಾ ಗಮನ ಕೊಟ್ ನೋಡು ಅದು ನಿನ್ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ ನಿಂದು ಎಕ್ಸೆಲ್ ಕ್ಯಾಬ್ ರೈಡ್ ಅಂದ್ರೆ ಪ್ರತಿ ಗಂಟೆಗೆ ಬೇಸ್ಫೇಲ್ ಮುನ್ನೂರ ಅರವತ್ತು ರೂಪಾಯಿ ಆಗಿರುತ್ತೆ ಇದರಲ್ಲಿ ನೀನು ಪಿಕಪ್ ಚಾರ್ಜಸ್ ಬಂದ್ಬಿಟ್ಟು ಮೂವತ್ತು ರೂಪಾಯಿ ಆಗಿರುತ್ತೆ ಅದನ್ನ ಬೇಸ್ಫೇರ್ಗೆ ಆಡ್ ಮಾಡಿದ್ರೆ ನೀನು ಮಿನಿಮಮ್ ಮುನ್ನೂರ ತೊಂಬತ್ತು ರೂಪಾಯಿ ಗಳಿಸ್ತೀಯಾ ಅಷ್ಟೊಂದು ಬಾ ಹತ್ತು ಹಾಗೆ ಅವರ್ ಪ್ಯಾಕೇಜ್ ತಗೊಂಡ್ರೆ ಏಳ್ನೂರ ಐವತ್ತು ರೂಪಾಯಿ ಮೂರವರ್ ಪ್ಯಾಕೇಜ್ ತೊಗೊಂಡ್ರೆ ಸಾವಿರದ ನೂರ ಹತ್ತು ರೂಪಾಯಿ ಹಂಗೆ ಇದರಲ್ಲಿ ಕಸ್ಟಮರ್ ಪ್ಯಾಕೇಜ್ ಅಲ್ಲಿ ತೋರಿಸಿರೋ ಮಿನಿಮಮ್ ಗಿಂತ ಡಬಲ್ ಆಡ್ ಮಾಡಬಹುದು ಅಂದ್ರೆ ಮಿನಿಮಮ್ ಹತ್ತು ಕಿಲೋಮೀಟರ್ ಇಪ್ಪತ್ತಕ್ಕೆ ಎಕ್ಸ್ಟೆಂಡ್ ಮಾಡ್ಬೋದು ಇಪ್ಪತ್ತಕ್ಕೆ ಐವತ್ತು ಕಿಲೋಮೀಟರ್ ಹಂಗೆ ಅವಾಗ ನಾವು ಬೇಸ್ಫೇರ್ ಜೊತೆಗೇನೆ ಪ್ರತಿ ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ ಹಾಗೆ ಆಡ್ ಮಾಡ್ಕೊಂಡು ಹೋಗ್ತೀವಿ ಪರವಾಗಿಲ್ಲ ಬಾ ತೋರಿಸಿರೋಕ್ಕಿಂತ ಜಾಸ್ತಿ ಟೈಮ್ ಮತ್ತೆ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿದ್ರು ಎಕ್ಸ್ಟ್ರಾ ಇದೆ ಹೌದಾ ಹ್ಞೂ ಅಲ್ಲಿ ನೋಡು ಪ್ರತಿ ಕಿಲೋಮೀಟ್ರಿಗೆ ಇಪ್ಪತ್ತೊಂದು ರೂಪಾಯಿ ಮತ್ತೆ ಪ್ರತಿ ನಿಮಿಷಕ್ಕೆ ಮೂರು ರೂಪಾಯಿ ಹಾಗೆ ಎಡಿ ಸರ್ ಸರ್ ಏರ್ ಕಾರ್ಡ್ ಬಗ್ಗೆ ಎಲ್ಲ ಗೊತ್ತಾಯ್ತಲ್ಲ ಈಗ ನೀವು ಸ್ಮೈಲ್ ಮಾಡ್ಬೋದಲ್ವ ಸರ್ ಒಂಚೂರು ಸರ್ ಸ್ಮೈಲ್ ಸ್ಮೈಲ್ ನನ್ನ ಚೂರು ಸರ್ ನನ್ನ ಚೂರು ಏಚೂರು ಸರ್ ಒಂದು ಸರ್ ನಿಮ್ಮ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ ಬಗ್ಗೆ ತಿಳಿಯಿರಿ